ಎಲ್ಲರಿಗೂ ನಮಸ್ಕಾರ ಈ ಹಾಡು ಚೆನ್ನಾಗಿದೆ ಹಾಡಾ ಚೆನ್ನಾಗಿದೆ ಅಂದೆ ನೀವು ಬಹಳ ಚೆನ್ನಾಗಿ ಹಾಡ್ತಿದ್ದೀರಿ ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡ ಚೇಂ ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಅಂಡ್ ಯು ಮೂವಿ ಡೈರೆಕ್ಟರ್ ಎಲ್ಲರಿಗೂ ಕंग्रेचुಲೇಷನ್ಸ್ ತುಂಬಾ ಚೆನ್ನಾಗಿದೆ ಅಂದ ಬಾನ್ ದ ಬೆಸ್ಟ್ ಟೀಮ್ ಗೆ ಹಾಗೆ ಪ್ರಶ್ನೆ ಈ ಹಾಡ್ ಕೇಳ್ತಿದಂಗೇ ಅನ್ಕೊಂಡೆ ಇದು ಕೇಳ್ಬೇಕಲ್ಲ ಒಂದ್ಸಲ ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆ ನಮ್ಮಿಂದ ಅಲ್ಲ ಭಾಷೆ ಭಾಷೆಯಿಂದ ನಾವು ಭಾಷೆ ಉಳ್ಳದರಷ್ಟೇ ನಾವು ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡ ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ ಅದರಿಂದ ನಾವಷ್ಟೇ ನಮ್ಮಿಂದ ಭಾಷೆ ನಮ್ಮಂತವರು ಸಾವಿರಾರು ಜನ ಬಂದು ಹೋಗ್ತಾರೆ ಉಳಿಯೋದು ಭಾಷೆ ಅಂದ್ರೆ ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ ಪಟ್ಟದೇವ್ರ ಹೇಳ್ಬಿಡ್ಬೇಕು ಕನ್ಸಿಡ್ರೇಷನ್ ಏನಿಲ್ಲ ಚೇಂಜ್ ಮಾಡ್ತೀವಿ ಅಂತ ಭಾಷೆ ಮೊದಲು ನಿಮ್ಮೆಲ್ರಿಗೂ ಆಲ್ ದ ಬೆಸ್ಟ್ ನನ್ಗೆ ಬಹಳ ಇಷ್ಟ ಆಯ್ತು ಸಾಂಗ್ ಓದವಿ ಕ್ಯಾಪ್ಚರ್ ಅಂಡ್ ಟೈಟ್ಲಿ ಡಿಫ್ರೆಂಟ್ ಅನಿಸ್ತು ನನಗೆ ನಿದ್ರಾ ದೇವಿ ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಈ ಸಿನಿಮಾನ ಅನ್ನಿಸ್ತಾ ಇದೆ ಒಂದು ನಿರ್ಮಾಪಕ ಆಗಿರಲಿ ನಿರ್ದೇಶಕ ಆಗಿರಲಿ ಸಿನಿಮಾ ಮಾಡಿರುವಂತಹ ನಟ ನಟಿ ಯಾರೇ ಆಗಿರಲಿ ಸಿನಿಮಾ ದೊಡ್ಡ ಹಿಟ್ ನಿದ್ರೆ ಬರುತ್ತೆ ಇಲ್ಲ ನಿದ್ರಾ ದೇವಿ ನೆಕ್ಸ್ಟ್ ನೆಕ್ಸ್ಟ್ ಸೊ ಆಡಿಯನ್ಸು ಅಷ್ಟೇ ನಿಮ್ಮ ಪಿಕ್ಚರ್ ಅನ್ನ ನೋಡಿ ನಿಮ್ಗೆ ಶಬಾಷ್ ಅಂತ ಹೇಳಿ ಒಳ್ಳೆ ನಿದ್ರೆ ಬರತಾರ ಆಗ್ಲಿ ನೆಮ್ಮದಿ ಸಿಗ್ಲಿ ನಿದ್ರೆ ಬರೋದೇ ನೆಮ್ಮದಿಯಿಂದ ಸುಖದಿಂದ ಅಲ್ಲ ಒಳ್ಳೆ ಸೋಫಾ ಒಳ್ಳೆ ಹಾಸಿಗೆಯಿಂದ ನಿದ್ದೆ ಬರೋಲ್ಲ ನೆಮ್ಮದಿದ್ರೆ ಮಾತ್ರ ನಿದ್ದೆ ಬರೋದು ಸೊ ಆ ತರ ಒಂದು ಇದ್ರೆ ನಿಮ್ಗೆ ಬರಲಿ ಸೂಪರ್ ಡೂಪರ್ ಹಿಟ್ ಆಗಲಿ ನಿಮ್ಮ ಸಿನಿಮಾ ರೊಮ್ಯಾಂಟಿಕ್ ಸಾಂಗ್ ಹಿಟ್ ಆದ್ರೆ ಸಿನಿಮಾಗೆ ಬಂದ್ಬಿಡ್ತಾರೆ ನಿಜ ಬರ್ತಾರೆ ಬಟ್ ಬಂದ ಮೇಲೆ ನಾವು ಸಿನಿಮಾ ಏನ್ ಹೇಳಿದೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಾಂಗ್ ಇಂದ ಜನಗಳನ್ನ ಪ್ರೇಕ್ಷಕರನ್ನ ನಾವು ಥಿಯೇಟರ್ ಕರ್ಕೊಂಡ್ ಬರ್ಬಹುದು ಒಂದು ಸಾಂಗ್ ಒಂದು ಟೀಸರ್ ಒಂದು ಡಿಸೈನ್ ಎಲ್ಲದರಿಂದ ಬಟ್ ಥಿಯೇಟರ್ಗೆ ಬಂದ ಮೇಲೆ ನಾವು ಥಿಯೇಟರ್ ಏನ್ ಹೇಳಿದೀವಿ ಹೊಸ ವಿಚಾರ ಏನ್ ಹೇಳಿದೀವಿ ಅಂಡ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಏನ್ ಕೊಡ್ತಿದೀವಿ ಅಂಡ್ ನಮ್ ಗೊತ್ತು ಎಷ್ಟು ಕಾಂಪಿಟೇಷನ್ ಇದೆ ಹೇಗೆ ಸಿನಿಮಾಗಳು ಬರ್ತಾ ಇದೆ ಹೋಗ್ತಾ ಇದೆ ಅದೆಲ್ಲದನ್ನ ಮೀರಿ ಸಿನಿಮಾ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ರೆ ಖಂಡಿತವಾಗ್ಲು ಜನ ಬಂದು ನೋಡ್ತಾರೆ ನನಗೆ ಗೊತ್ತಿರೋ ಹಾಗೆ ರಂಗನಾಥ್ ಸರ್ ಮತ್ತೆ ವಾಸು ಸರ್ ಇದಾರೆ ಹಿರಿಯ ಪತ್ರಿಕ ಸುಮಾರು ಸ್ನೇಹಿತರೆಲ್ಲ ಇದೆ ನನ್ಗೆ ಗೊತ್ತಿರೋ ಹಾಗೆ ನಮ್ಮ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿದ್ರೆ ನಮ್ಮಲ್ಲಿ ಬರುವಂತಹ ಕಲೆಕ್ಷನ್ ಎಲ್ಲೂ ಬರಲ್ಲ ಅಷ್ಟು ಒಳ್ಳೆ ಕಲೆಕ್ಷನ್ ಬರುತ್ತೆ ಬಟ್ ಸಿನಿಮಾ ಚೆನ್ನಾಗಿ ಮಾಡಿರ್ಬೇಕು ಹೊಸ ಎಕ್ಸ್ಪೀರಿಯನ್ಸ್ ಇರ್ಬೇಕು ಮಾಡೋ ಅರವತ್ತೆ ಸೀನು ಎಲ್ರಿಗೂ ಇಷ್ಟ ಆಗುತ್ತಾ ಖಂಡಿತವಾಗಿಲ್ಲ ಖಂಡಿತವಾಗ ಮನೇಲಿ ಮಾಡೋ ದಿನ ಅಡಿಗೆನೆ ಒಂದೊಂದು ಸಿನಿಮಾ ಏನ್ ದಿನ ಅದೇ ತಿಂತಿದೀವಿ ಶೂಟಿಂಗ್ ಹೋದ್ರೆ ದಿನ ಚಿತ್ರ ಚೇಂಜ್ ಮಾಡ್ ಮನೇಲಿ ಅಂತ ಸೊ ಒಬ್ಬೊಬ್ರು ರುಚಿ ಒಂದೊಂದು ಇರುತ್ತೆ ಈ ಒಂದು ಹತ್ತು ಸೀನು ಹದಿನೈದು ಸೀನು ಪ್ರೇಕ್ಷಕರ ಮನ ಮುಟ್ಟಿಸ್ಬಿಟ್ರೆ ಸಿನಿಮಾ ಹಿಟ್ ಆಗುತ್ತೆ ಅಲ್ಲಿ ಹತ್ತೈದು ಸೀನ್ ಅಲ್ಲ ಒಂದ್ ಮೂವತ್ತು ಸೀನು ಪ್ರೇಕ್ಷಕರ ಮನಸ್ಸನ್ನ ಮುಟ್ಟಿಸಲಿ ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಸರ್ ಅಂಡ್ ಝೆನ್ ಮೋಡಲ್ ಇರ್ತೀರಂತೆ ನೀವು ಯಾವಾಗ್ಲೂ ಸಿ ಎಲ್ವಾ ಝೆನ್ ಮೋಡಲ್ ಇರ್ತೀರ ಸರ್ ಸೊ ಝೆನ್ ಮೋಡಲ್ ಏರಿ ಒಳ್ಳೇದಾಗ್ಲಿ ಸರ್ ನಿಮ್ಗೆ ಅಂಡ್ ನಮ್ಮ ಪ್ರವೀಣ್ ಶೆಟ್ರು ಅವರ ಮಗ ಆಕ್ಟ್ ಮಾಡಿದರೆ ತುಂಬಾ ಚೆನ್ನಾಗಿ ವಾಯ್ಸ್ ಅಷ್ಟೇ ಬಹಳ ಇವ್ರಿ ವಾಯ್ಸು ಚೆನ್ನಾಗಿದೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆದಷ್ಟು ಬೇಗ ನಿಮ್ಮ ಸಿನಿಮಾ ತೆರೆಗೆ ಬರ್ಲಿ ಅಂಡ್ ಜನ ನಿಮ್ಮೆಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ ನಾನು ಬರೋದಕ್ಕೆ ಕಾರಣ ಒಂದು ರಂಗನಾಥ್ ಸರ್ ಮತ್ತೆ ಶೆಟ್ರು ನಾನು ಪಬ್ಲಿಸಿಟಿ ಎಲ್ಲರೂ ಹೋಗ್ಬೇಕು ಅಂದ್ರೆ ಜಾಸ್ತಿ ಹೋಗಲ್ಲ ನಾನು ನಮ್ಮ ನನ್ನ ಪಿಕ್ಚರ್ ಇದಾಗ್ಲೂ ಹೇಳ್ತೀನಿ ನೀವು ನೀವೇ ರಿಲೀಸ್ ಮಾಡ್ಕೊಳ್ಳಿ ನನ್ನ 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 ತಲೆಯಲ್ಲಿ ಯಾವಾಗ್ಲೂ ಏನು ಅಂದ್ರೆ ಎಷ್ಟು ಬೇಕು ಅಷ್ಟೇ ಪಬ್ಲಿಸಿಟಿ ಮಾಡಬೇಕು ಸಿನಿಮಾ ದ ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಥಿಯೇಟರ್ ನೋಡ್ಬೇಕು ನಮ್ಮ ಮಾರ್ಕ್ ಕಮ್ಮಿ ಇರಬೇಕು ಸ್ಪರದೆಯ ಮಾತು ಹೆಚ್ಚಿರಬೇಕು ಅವಾಗ ಭಾಳ ಚೆನ್ನಾಗಿರುತ್ತೆ ಸಿನಿಮಾ ಅನ್ನೋದು ನನ್ನ ಭಾವನೆ ಆಗ್ತದೆ ಆ್ಯಂಡ್ ನನ್ನೆಲ್ಲೂ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್